ನೀವು ಅನ್ಕೊಳ್ಬೋದು ನನ್ನ ವಿಡಿಯೋಸ್ ನೋಡ್ತಾ ಇರೋರು ಏನ್ ಪದೇ ಪದೇ ಊರು ಊರು ಅಂತ ಅವಾಗ ಅವಾಗ ಅಂತಾನೆ ಇದಾರೆ ಅಂತ. ಅಲ್ಮುರ್ಕಿ ಕನುಷಿ ಅವಳಿಗೇನೋ ಹಲ್ಲೆ ಬರ್ತಾ ಇಲ್ಲ, ಡಾಕ್ಟರ್ಗಾದ್ರೂ ತೋರಿಸ್ಬೇಕು.
ಇಲ್ಲಿ ಹಬ್ಬ ಮಾಡ್ಬೇಕಾದ್ರೆ ಈ ಹಬ್ಬನ ಮಾತ್ರ ಮಾವನ ಫ್ಯಾಮಿಲಿಯವರೇ ಮಾಡೋದು. ತಾತ ಇರೋವರೆಗೂ ತಾತ ಮಾಡಿದ್ರು.
ಅಯ್ಯೋ ಅಯ್ಯೋ ಡೌ ಮಾಡ್ತಾವಳೆ ಏನ್ರಿ ಟಪ್ನೋಳೆ ತಟ್ಟೆ ಎತ್ಕೊಂಬಂದು ಹಂಗೆ ಬರ್ತಾವಳೆ, ಅವಳಿಗೆ ಟೈಮ್ ಆಗ್ಬಿಡುತ್ತಂತೆ, ಅದಕ್ಕೋಸ್ಕರ ಲ್ಯಾಪ್ ಕಬಾಬ್ ಹೊಸಿ ಕಮ್ಮಿ ತಿನ್ನುವೆ, ಬೆಳ್ಳುಳ್ಳಿ ಕಬಾಬ್ ಮಾಡಿದ್ರು ಅಂತ ಬಾ ಹೊಟ್ಟೆ ಬಾಕ ತಿನ್ಬಿಟ್ರೆ ಹಿಂಗೆ ಆಗೋದು. ಮೊನ್ನೆ ಮೊನ್ನೆ ಇರ್ಲಿಲ್ಲ ಅಲ್ವಾ ನೀರು? ನೆನ್ನೆ ಬೆಳಗ್ಗೆ ನೆನ್ನೆ ಬೆಳಗ್ಗೆಯಿಂದ ಕಣ
ಹಿಂದಗಡೆ ಅಲ್ಲಿ ಟ್ರಂಚ್ ಹೊಡ್ದವ್ರೆ, ಸುಮ್ನೆ ಬಂದ್ಬಿಡು.
ಅಂತ ಇದ್ದಿದ್ ಮರ ಇದು
ಯಪ್ಪ, ಇದೇನಿದು ಸ್ವರ್ಗನಾ? ಅದೇ
ಸ್ವರ್ಗಾಲ. ಇದನ್ನೆಲ್ಲ
ನಾನು ನೀನೇ ಅದು.
ಮೇಲೆ ಹೋಗೋದು. ಎಷ್ಟು ತಣ್ಣ ಗಾಳಿ ಬರ್ತಿದೆ ಗೊತ್ತಾ, ಸಿಕ್ಕಾಪಟ್ಟೆ ತಣ್ಣಗೈತೆ ಮನೇಲಿ ಇದ್ದಾಗ ಅನ್ಸುತ್ತೆ ನಮ್ಗೆ. ಇದು ಯಾವತ್ತು ಮರ ಅನ್ಸಿಲ್ಲ, ಮನೆ ಅಂತಾನೆ ಅನ್ಸಿರೋದು ನಮಗೆಲ್ಲ ಅಲ್ವೇನೆಗಾನು? ಹ್ಮ್ ಹ್ಮ್
ಅಪ್ಪನ ತಲೆಯಲ್ಲಿ ಗೋವಿಂದಪ್ಪನ ತಲೆಗೆ ಕಳೆದೋಗ್ಬ್ಯಾಡ್ದು ಅಂತ ಅದೊಂದು ಬಿತ್ತನೆ ಎಲ್ಲೋ ಉತ್ಪತ್ತಿಯಾಗಿ ಯಾರ ಕಣ್ಗೂ ಕಾಣ್ದೇನೆಯ ಅದೇ ಉಟ್ಕೊಂಡಿರೋದು ಅದು.
ಅದೇ ಉಟ್ಕೊಂಡಿರೋದಾ? ಎಷ್ಟೊಂದು ಲೈಟ್ ಕಂಬ ಹಾಕೊಂಡು ಓಡಾಡಕ್ ಮಾಡ್ಕೊಂಡವ್ರು ನಮ್ಮ ಮಾವನ ಮನೇಲಿ.
ಮಲ್ಗೆ
ಇಷ್ಟೆಲ್ಲ ತಲೆ ಓಡ್ಸೋಕೆ ನಮ್ಮ ಮಾವನ ಕೈಲಿಂದ ಮಾತ್ರ ಸಾಧ್ಯ. ತಿಂತ ಕೂತವ್ರೆ ಅನ್ಬಿಟ್ಟು ಹೊಟ್ಟೆ ಕಿಶ್ ಬಂದ್ಬಿಟ್ಟು ವಾವ್ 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 ಅಂತವ್ನೆ. ಏನೋ ಈಗ ಗಾನವೇ ಒಳಗ್ ತರಕ್ ಹೋಗ್
ಸಿಟ್ಟು ಹತ್ತಿರ ಹೊಡೆದಾಕ್ಬಿಡ್ತೀನಿ, ಏನ್ ಕೇಳ್ತಾ ಇದ್ದಾನು ಅಂತ ಬಾ.
ಇರತ್ತೆ. Stop.
ನಾನೇ ಬಪ್ಪ ಹೊಡಿಯಪ್ಪ ಬಿಡಪ್ಪ ಒಂದಪ್ಪ ತಾಸ.
ಬಿಡು ಬಿಡು, ಹೊಡಿ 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 ಹೊಡಿ.
ಹೊಡಿ.
Welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಆಲ್ರೆಡಿ ಇವತ್ತು ಮುಗಿಯೋಕೆ ಬಂದಿದೆ, ಸಂಜೆ ಐದೂವರೆ ಆಗಿದೆ ಟೈಮು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಅಂದರೆ ಬೆಳಗ್ಗೆಯಿಂದ ವ್ಲಾಗ್ ಮಾಡೋಣ ಅನ್ಕೊಂಡೆ, ಅಂದರೆ ಊರಿಗೆ ಹೋಗೋ ಪ್ಲಾನ್ ಇತ್ತು. ಊರಿಗೆ ಹೊರಡ್ಬೇಕಾದ್ರೆ ನಾನು ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನೆ ಇದ್ದೆ ಬೆಳಗ್ಗೆಯಿಂದ. ಆದರೆ ಸಂತು ಊರಿಗೆ ಹೋಗೋದಾ ಬೇಡವಾ ಅಂತಾನೆ ಯೋಚನೆ ಮಾಡಿ ಸಂಜೆ ಇಷ್ಟೊತ್ತಾಯ್ತು ಟೈಮು, ಹೋಗೋದು ಬೇಡ ಅನ್ಕೊಂಡು ಅನ್ಕೊಂಡು ಇವಾಗ ಹೊರಡೋಣ ಅಂತ ಹೇಳ್ಬಿಟ್ಟು ಇವಾಗ ಹೊರಟ್ವಿ. ಇಲ್ಲಿ ನಮ್ದು ಒಂದು ಕೋತಿ ಮರಿ ಆಚೆ ನಿಂತ್ಕೊಂಡು ಆಟ ಆಡ್ತೈತೆ. ಸರಿ ಅತ್ಪ ಅತ್ಬಾರೆ. ಹಾ ಇನ್ನು ಇವಾಗ ಊರಿಗೆ ಹೊರಟಿದೀವಿ ನಾವು ಕೂಡ. ಅಂದ್ರೆ ಫೈನಲಿ ಡಿಸೈಡ್ ಮಾಡ್ಕೊಂಡ್ರೆ ಸಂತು ಸರಿ ಆಯ್ತು ಹೋಗೋಣ ಅಂತ ಹೇಳಿ ಇವಾಗ ಹೊರಟಿದೀವಿ. ಟೈಮ್ ಐದೂವರೆ ಆಗಿದೆ. ಊಟ ಏನು ಮಾಡಿರ್ಲಿಲ್ಲ ಇವಾಗ, ಅದಕ್ಕೋಸ್ಕರ ಹೋಟ್ಲಲ್ಲಿ ಬರ್ತಾ ಹಾಗೆ ಫ್ರೈಡ್ ರೈಸ್ ತಿನ್ಕೊಂಡು ಇವಾಗ ಹೊರಟಿದೀವಿ. ನೀವು ಅನ್ಕೊಳ್ಬೋದು ನನ್ನ ವಿಡಿಯೋಸ್ ನೋಡ್ತಾ ಇರೋರು ಏನ್ ಪದೇ ಪದೇ ಊರು ಊರು ಅಂತ ಅವಾಗ ಅವಾಗ ಅಂತಾನೆ ಇದಾರೆ ಅಂತ ಅನ್ಕೊಳ್ಬೋದು. ಬಟ್ ಆದ್ರೆ ಮುಂಚೆ ನೀವು ಹಳೇ ವಿಡಿಯೋಸ್ನ ನೋಡ್ತಿದ್ರೆ ಆ, ಗೊತ್ತಾಗುತ್ತೆ ನಾನು ಎಲ್ಲೂ ಜಾಸ್ತಿ ಓಡಾಡಲ್ಲ. ಈ ತರ ಟೈಮ್ ಬಂದ್ರೆ ವಿಧಿ ಇಲ್ಲ ಅಂತ ಹೇಳಿ ಹೋಗೇ ಹೋಗ್ತೀನಿ. ಆ, ಹೋಗ್ದೇನೇನು ಕೂಡ ಇರೋದಕ್ಕಾಗೋದಿಲ್ಲ. ಊರಲ್ಲಿ ಅಂದ್ರೆ ಅಜ್ಜಿ ಮನೆಯಲ್ಲಿ ಹಬ್ಬ ಇರೋದು. ಈಗ ನಾರ್ಮಲ್ ಆಗಿ ರಜೆ ಟೈಮಲ್ಲೆಲ್ಲ ಎಲ್ಲಾ ಊರುಗಳಲ್ಲೂ ಕೂಡ ಮಾರಿ ಹಬ್ಬ ಅಂತ ನಡೆಯುತ್ತಲ್ವಾ, ಅದು ಅಜ್ಜಿ ಮನೇಲಿ ಹಬ್ಬ ಇದೆ. ಅದಕ್ಕೋಸ್ಕರ ಮಾವ ಅತ್ತೆ ಇಬ್ರು ಫೋನ್ ಮಾಡ್ತಾನೆ ಇದ್ರು. ಬೇಡ ಅಂತ ಡಿಸೈಡ್ ಮಾಡಿ ಇದ್ದು ಕೂಡ ಅತ್ತೆ ಮಾವ ಫೋನ್ ಮಾಡಿದ್ರಲ್ಲ ಅಂತ ಹೇಳ್ಬಿಟ್ಟು ಸರಿ ಆಯ್ತು ಹೊರಡೋಣ ಅಂತ ಹೇಳಿ ಇವಾಗ ಹೊರಡ್ತಾ ಇದೀವಿ. ಇನ್ನು ಹಾ ನಾಳೆ ವಾಪಸ್ ಬಂದ್ಬಿಡ್ತೀವಿ, ಏನು ಇರೋದಿಲ್ಲ. ನಾಳೆ ಸಂಜೆ ಒಳಗೆಲ್ಲ ವಾಪಸ್ ಬರ್ತೀವಿ. ಇವಾಗ ಹೊರಡ್ತಾ ಇದೀವಿ. ಇನ್ನು ಇದು ಫೈನಲ್ ಇವತ್ತು ಊರಿಗೆ ಹೋಗಿ ಬಂದ್ರೆ ಇನ್ನು ಸ್ಕೂಲ್ಗಳು ಸ್ಟಾರ್ಟ್ ಆಗುತ್ತೆ, ಇನ್ನು ಹೋಗೋದಕ್ಕೂ ಕೂಡ ಆಗೋದಿಲ್ಲ. ಇನ್ನು ಇವತ್ತು ಲಾಸ್ಟ್ ಊರಿಗೆ ಹೋಗೋದು ಅಂತ ಪ್ಲಾನ್ ಇಟ್ಕೊಂಡು ಹೋಗ್ತಾ ಇದೀವಿ.
ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೇರ್ ಸ್ಟೈಲು ಕನುಷಿದು ಎಷ್ಟು ಕೂರ್ಸಿದ್ರು ಅಲ್ಲಿ ಕೂರಕ್ಕೆ ರೆಡಿಲ್ಲ ನೋಡಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಅಲ್ಮುರ್ಕಿ ಕನುಷಿ ಅವಳಿಗೇನೋ ಹಲ್ಲೇ ಬರ್ತಾ ಇಲ್ಲ, ಡಾಕ್ಟರ್ಗಾದ್ರೂ ತೋರಿಸ್ಬೇಕು, ಹಂಗಾಗ್ಬಿಟ್ಟೈತೆ. ಎರಡ್ ಸೈಡು ಅಲ್ಲಿ ಬರ್ತಾ ಇಲ್ಲ, ಚೆಕ್ ಮಾಡಿಸ್ಬೇಕು.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
<laughs> ಇವಳು ಯಾರೋ ಕರುಣಾನಿಧಿ. <laughs> ಅಯ್ಯೋ ಬರಲ್ಲ,
Please subscribe our channel.
ಅದೇ ಕರುಣಾನಿಧಿ ಹಿಂಗೆ ಕಾಣಿಸೋದು ಕಣ್ರೆ.
ಯಾಕೆ ಮಾಡಿದಿ?
ತೋರಿಸ್ತೀನಿ ಫೋಟೋ ಇವಾಗ ಗೂಗಲಲ್ಲಿ ಸರ್ಚ್ ಮಾಡಿ. <laughs> ಏನು ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತೆ.
ಯೋ ಯೋ
ಇನ್ನು ಮುಂದೆ ಹೋಗ್ತಾ ಏನೇನಾಗುತ್ತೆ ಅದನ್ನೆಲ್ಲ ಶೇರ್ ಮಾಡ್ತೀವಿ, ಬನ್ನಿ.
ರಾಕಿನ ನೋಡಿ ಮರಿಬೇಡಿ.
ಮರಿಬೇಡಿ.
ಇನ್ನು ಊರಿಗೆ ಬಂದ್ವಿ. ಬರ್ತಿದ್ದಾಗೇ ಚಾಕಿ ಸೆಂಟ್ರ್ ಹತ್ರನೇ ಹೋದ್ವಿ. ಅಂದರೆ ಅತ್ತೆ ಎಲ್ಲರೂ ಕಾಯ್ತಾಯಿದ್ರು ಇಲ್ಲೇ ಗಾನವಿ ಎಲ್ಲ. ಅಂದರೆ ಇಲ್ಲಿ ಪಕ್ಕದಲ್ಲಿ ಒಂದು ಕೆರೆ ಇದೆ, ಅಲ್ಲಿಂದ ಪೂಜೆ ಮಾಡ್ಕೊಂಡು ದೇವ್ರು ತೊಗೊಂಡು ಹೋಗ್ತಾರೆ. ಹೋಗ್ಬೇಕಾದ್ರೆ ಪೂಜೆ ಮಾಡ್ತಾರೆ ದೇವ್ರು ತೊಗೊಂಡು ಹೋಗ್ಬೇಕಾದ್ರೆ. ಅದಕ್ಕೋಸ್ಕರ ಅತ್ತೆ ಪೂಜೆ ಮಾಡಿ ಹೋಗೋಣ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ರು. ಇನ್ನು ನಾವು ಕೂಡ ಜೊತೆಗೆ ಅಲ್ಲೇ ಇದ್ದು ಪೂಜೆ ಮುಗಿಸ್ಕೊಂಡು ಅದಾದ ನಂತರ ಊರೊಳಗಡೆ ಇರೋ ಮನೆಗೆ ಹೋದ್ವಿ. ಇನ್ನು ಊರೊಳಗಡೆ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ದೇವಸ್ಥಾನಕ್ಕೆ ಹೋಗಬೇಕಿತ್ತಲ್ವ ಪೂಜೆ ಮಾಡಿಸೋದಕ್ಕೆ, ಅಂದರೆ ರಶ್ ಇರೋದಿಲ್ಲ ಈ ಟೈಮಲ್ಲಿ ಹೋದರೆ ಅಂತ ಹೇಳಿ ಎಲ್ಲರೂ ಕೂಡ ಹೋಗೋಣ ಅಂತ ಹೋಗ್ತಾಯಿದ್ವಿ. ಅಂದರೆ ಇವತ್ತು ಮಾರಿ ಹಬ್ಬ ಇರೋದ್ರಿಂದ ಅದು ಮಾರೆಗುಡಿ ಅಂತ ಹೇಳಿ ಊರಲ್ಲಿ ಒಂದು ಮಾರಿಗುಡಿ ಅಂತ ಇರುತ್ತಲ್ವ, ಆ ರೀತಿ ದೇವಸ್ಥಾನ ಇದು. ಅಲ್ಲಿ ಎಲ್ಲರೂ ಎಲ್ಲ ಕೂಡ ಲೈಟಿಂಗ್ಸ್ ಹಾಕಿ ಡೆಕೋರೇಷನ್ ಮಾಡಿದರು. ಇನ್ನು ಹೋಗಿ ಪೂಜೆ ಮಾಡಿಸ್ಕೊಂಡು ನಾವು ಮಂಗಳಾರತಿನ ತೊಗೊಂಡು ಬಂದ್ವಿ. ಇನ್ನು ಪೂಜೆ ಮಾಡ್ಕೊಡೋದು ಬಂದು ಮಾವನೇ ಮಾಡುವಂಥದ್ದು. ಫಸ್ಟಿಗೆ ತಾತ ಮಾಡ್ತಿದ್ರು, ತಾತ ಇರೋವರೆಗೂ. ಇಲ್ಲಿ ಹಬ್ಬ ಮಾಡ್ಬೇಕಾದ್ರೆ ಈ ಹಬ್ಬನ ಮಾತ್ರ ಮಾವನ ಫ್ಯಾಮಿಲಿಯವರೇ ಮಾಡೋದು. ತಾತ ಇರೋವರೆಗೂ ತಾತ ಮಾಡಿದ್ರು. ಇವಾಗ ತಾತ ತೀರ್ಕೊಂಡ್ಮೇಲೆ ಮಾವನೇ ಮಾಡ್ತಾ ಇರುವಂಥದ್ದು. ಇನ್ನು ಮಾವನು ಮಾತಾಡ್ಸಿರ್ಲಿಲ್ಲ, ಅವರಂತೂ ಮನೆ ಕಡೆ ಬರೋದಕ್ಕೆ ಇಲ್ಲ, ಯಾಕೆಂದರೆ ಬರ್ತಾನೆ ಇರ್ತಾರೆ ಪೂಜೆ ಮಾಡಿಸೋರು, ಅದಕ್ಕೋಸ್ಕರ ಇಲ್ಲೇ ಇದ್ದರು. ಅದಕ್ಕೋಸ್ಕರ ಬಂದು ನಾವು ಮಾವನು ಮಾತಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋದ್ವಿ. ಇನ್ನು ಚಿಕ್ಕ ವಯಸ್ಸಲ್ಲಿ ಮಾತ್ರ ಈ ಮಾರಿಗುಡಿನಲ್ಲಿ ಎಷ್ಟು ಆಡಿದ್ದೀವಿ ಅಂದರೆ, ಅಜ್ಜಿ ಮನೆ ಇದ್ದಿದ್ದು ಇದೇ ರೋಡಲ್ಲಿ ಫಸ್ಟ್ ಇದ್ದಿದ್ದು. ನಾವು ಅವಾಗ ಸ್ನಾನ ಮಾಡಬೇಕು, ನಾನ್ ವೆಜ್ ತಿಂದೇನೆ ಹೋಗಬೇಕು, ಆ ಥರದ್ದು ನಮಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಮನೆ ಅಂದರೆ ದೇವಸ್ಥಾನದ ಮುಂದೆನೇ ಒಂದು ಬೋರ್ವೆಲ್ ಇದೆ, ಅದರಲ್ಲಿ ನೀರು ಪಂಪ್ ಮಾಡ್ಕೊಂಡು ಬಂದು ದೇವ್ರ ಮೇಲೆ ಹಾಕಿ ಪೂಜೆ ಮಾಡ್ತೀವಿ ನಾವು ಅನ್ನೋ ರೀತಿ ಎಲ್ಲ ಆಡ್ತಿದ್ವಿ. ಅಂದರೆ ಆವಾಗ ಮಾರಿಗುಡಿನಲ್ಲಿ ಈ ಮಾರಮ್ಮಂದು ಮುಖವಾಡ ಇರಲಿಲ್ಲ, ಕಲ್ಲಿತ್ತು. ಆ ಕಲ್ಲಿಗೆ ಆ ರೀತಿ ಪೂಜೆ ಮಾಡ್ತಿದ್ವಿ ನಾವೆಲ್ಲ ಚಿಕ್ಕವರಿದ್ದಾಗ. ಈಗ ಕನುಷಿ ನೂತು ಇಬ್ಬರು ಕೂಡ ಹಾಗೆ ಮಾಡ್ತಿದ್ದಾರೆ ಅನಿಸ್ತು. ಮನೆಯಲ್ಲಿ ಒಂದು ಈ ಥರದ್ದು ಪುಟ್ಟದು ಟಮಟೆ ಸಿಕ್ಬಿಡ್ತಾ ಎಷ್ಟು ಕುಣ್ದವ್ರೆ ಅಂದರೆ ಅಲ್ಲಿ ಆ ಟಮಟೆ ತೊಗೊಂಡು ಅವ್ರ ಜೊತೆನೇ ಸುತ್ತಿದ್ದಾರೆ, ಅವ್ರ ಹಿಂದೆ ಪೂರ್ತಿ ಸುತ್ತುತ್ತಿದ್ರು. ನಾವು ಪೂಜೆ ಮುಗಿಸ್ಕೊಂಡು ಬಂದಿದ್ದಾದ್ಮೇಲೆ ಅಂದರೆ ಟಮಟೆ ಏನು ಬಡಿತಿದ್ರು ಅವ್ರ ಮನೆ ಹತ್ರನೂ ಬರ್ತಾರೆ, ಅದಕ್ಕೋಸ್ಕರ ಮನೆ ಹತ್ರ ಎಲ್ಲ ನೀರು ಹಾಕಿ ರಂಗೋಲಿ ಹಾಕ್ತಿದ್ರು. ಕನುಷಿ ನೂತು ಮಾತ್ರ ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಪ್ರತಿ ಮನೆ ಮುಂದೆ ಹೋಗಿ ಅವರು ಕೂಡ ಕರಿತಾಯಿದ್ರು. ಅದಾದಮೇಲೆ ಎಳ್ಕೊಂಡು ಬಂದು ಮನೆಯಲ್ಲಿ ಬಿಟ್ಟೆ ಅವ್ರನ್ನ. ಇನ್ನು ಅತ್ತೆ ತೊಂಬಿಟ್ಟಿನ ಆರತಿ ತೊಗೊಂಡು ಹೋಗ್ತಾಯಿದ್ರು. ಅತ್ತೆ ಹೋಗ್ಬೇಕಾದ್ರೆ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದಿತ್ತು, ಅದಕ್ಕೋಸ್ಕರ ನಾವು ಜೊತೆಗೆ ಹೋಗೋಣ ಅಂತ ಹೊರಡ್ತಾ ಇದ್ವಿ. ಇನ್ನು ಊರ ಕಡೆ ಅಜ್ಜಿ ಅಂದಿರನ್ನ ಮಾತಾಡ್ಸೋದು ರೇಗ್ಸೋದೈತಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. ಹಾಗೆ ಇಲ್ಲಿ ಒಬ್ರು ಅಜ್ಜಿನ ರೇಗಿಸ್ತಾಯಿದ್ರು ಎಲ್ಲರೂ, ಅವರು ಟಾಂಗ್ ಕೊಡ್ತಾಯಿದ್ರು ಅವರಿಗೆಲ್ಲ.
ಅಲ್ಲಿ ಕೂತಿರೋರೆಲ್ಲ ತೆಗಿಬೇಕು, ಚೆನ್ನಾಗೈತೆ.
ಸರಿ.
ಕಬಡ್ಡಿ ನೋಡ್ಬೇಕಂತೆ ಕಲೆ.
ಸುಮ್ಮನೆ ತಮಾಷೆಗೆ ಎಲ್ಲರೂ ರೇಗಿಸ್ತಾಯಿದ್ರು. ಹಳ್ಳಿ ಕಡೆ ಅಜ್ಜಿ ತಾತಂದಿರನ್ನ ರೇಗಿಸೋದೇ ಒಂದು ಚಂದ ಎಲ್ರಿಗೂ ಕೂಡ. ಹಾಗೆ ಆ ಅಜ್ಜಿನ ರೇಗಿಸ್ತಾಯಿದ್ರು. ಅದಕ್ಕೆ ವಿಡಿಯೋ ಮಾಡಿದ್ದಕ್ಕೆ ನಾನು ವಿಡಿಯೋ ಮಾಡ್ತಾಯಿದ್ಯಾ, ನಂಗೆ ನಾಚಿಕೆ ಆಯ್ತದೆ, ಹಂಗೆಲ್ಲ ಮಾಡಬೇಡ ಅಂತ ಅಜ್ಜಿ ಹೇಳ್ತಾಯಿದ್ರು. ಇನ್ನು ಎಲ್ಲರೂ ಕಾಮಿಡಿಯಾಗಿ ತಮಾಷೆ ಮಾಡ್ತಾಯಿದ್ರು. ಯಾರೂ ಸೀರಿಯಸ್ ಆಗಿ ಅಲ್ಲಿ ಕಾಲು ಎಳೆಯೋದಿಲ್ಲ. ರಾತ್ರಿ ಪೂರ್ತಿ ಮೆರವಣಿಗೆ ಇರುತ್ತೆ ಬೆಳಗಿನ ಜಾವದವರೆಗೂ. ಅದಕ್ಕೋಸ್ಕರ ಈ ರೀತಿ ತಮಾಷೆ ಮಾತುಗಳನ್ನ ಆಡ್ಕೊಂಡು ಅವರು ಟೈಮ್ ಪಾಸ್ ಮಾಡ್ತಾಯಿದ್ರು. ಹಾಗೆ ಸುಮ್ಮನೆ ನಾನು ಪುಟ್ಟದಾಗಿ ವೀಡಿಯೋ ಮಾಡ್ಕೊಂಡೆ. ನಿಜಕ್ಕೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಲ್ಲಿ ಅವ್ರು ಮಾತಾಡೋದೆಲ್ಲ ಕೇಳ್ತಾ ಇದ್ದಿದ್ದು.
ಟೈಮ್ ಇವಾಗ ಹನ್ನೆರಡೂವರೆ ಆಗೈತೆ. ಇವಾಗ್ಲೂ ತೊಂಬಿಟ್ನಾರ್ತಿ ಎತ್ಕೊಂಡು ಹೋಗ್ತಾ ಇರೋದು. ಬೆಳಗಿನ ಜಾವದವರೆಗೂ ತೊಂಬಿಟ್ಟಾರ್ತಿನ ತಗೊಂಡೋಗಿ ಅದಾದ್ಮೇಲೆ ಪೂಜೆ ಮುಗಿಸಿ ಮರಿನ ಕಟ್ ಮಾಡೋದು. ಇಲ್ಲಿ ನಮ್ ದರ್ಶಿ ಇಟ್ಕೊಂಡು ನಿಂತವಳೆ, ಅಂದ್ರೆ ಅತ್ತೆ ಇಟ್ಕೊಂಡಿತ್ತು. ಸುಮ್ನೆ ನಾವೆಲ್ಲ ಜೊತೆಗೆ
ಇಲ್ಲ, ನಾವೇ ತುಂಬಾ ಟೈಮಿಂದ ಇಟ್ಕೊಂಡಿದ್ವಿ.
ಅಯ್ಯೋ ಅಯ್ಯೋ ಡೌ ಮಾಡ್ತಾವಳೆ, ಏನ್ ರೇಂಜ್ ಡೌ ಮಾಡ್ತಾವಳೆ ಅಂದ್ರೆ ಸುಮ್ನೆ ಸ್ವಲ್ಪ ಹೊತ್ತು ಅತ್ತೆ ಜೊತೆ ಇರೋಣ ಅಂತ ಬರ್ತಾ ಇದೀವಿ. ಇನ್ನು ಇಲ್ಲಿ ವಾಯ್ಸ್ ಕೇಳ್ಸೋದಿಲ್ಲ, ಟಮಟೆ ಸೌಂಡ್ಗೆ ಕಾಣಿಸ್ತಾನೂ ಇಲ್ಲವಾ.
ನಾನು ಸರ್ಕಲ್ ಬಂದ್ಬಿಟ್ಟೈತಲ್ಲೇ.
ಇನ್ನು ಇದು ನೆಕ್ಸ್ಟ್ ಡೇ ಬೆಳಗ್ಗೆ ವಿಡಿಯೋ ಮಾಡ್ತಾ ಇರೋದು. ನಮ್ಮ ಅತ್ತೆ ಮಟನ್ ತೊಳಿತಾ ಕೂತೈತೆ. ಇಲ್ಲಿ ಬಿರಿಯಾನಿ ರೆಡಿ ಆಗೈತೆ. ಅಲ್ಲ ನಮ್ಮ ಅಕ್ಕ ತಿಂತ ಕೂತಿ, ಇವಾಗ ನಾವು ತಿನ್ಬೇಕು.
ನಾವೆಲ್ಲ ರೆಡಿ ಆಗಿಲ್ದಾಗೆ ತಗಿ ನೀನು.
ಅಯ್ಯೋ ಬೇಡ ಕಣ್ರತ್ತೆ, ರೇಷ್ಮೆ ಸೀರೆ ಉಟ್ಕೊ ಬಂದ್ರತ್ತೆ. ನಮ್ಮ ಅಜ್ಜಿ ಮನೆಯಿಂದ ನಾವು ನಮ್ಮ ಆಂಟಿ ಮನೆಗೆ ಹೋಗ್ತಾ ಇದೀವಿ ಊಟಕ್ಕೆ. ನಮ್ಮ ದರ್ಶಿ ಊಟಕ್ಕೆ ಬರ್ತಾವಳೆ, ಆ ಲ್ಯಾಪ್ಟಾಪ್ನೊಳೆ ತಟ್ಟೆ ಎತ್ಕೊಂಬಂದು ಹಂಗೆ ಬರ್ತಾವಳೆ. ಅವಳಿಗೆ ಟೈಮ್ ಆಗ್ಬಿಡುತ್ತಂತೆ, ಅದಕ್ಕೋಸ್ಕರ ಲ್ಯಾಪ್ಟಾಪ್ನ ಎತ್ಕೊಂಡು ಊಟಕ್ಕೆ ಬರ್ತಾವಳೆ. ಲೇಟ್ ಆಗೋಯ್ತು,
ಊಟದ ಟೈಮ್ ಬರ್ತಾ ಇದೆ, ಇದು ಕೆಲಸ ಮಾಡೋ ಟೈಮ್ ಬಂದ್ರೆ ಇನ್ನೇನ್ ಮಾಡೋದಕ್ಕೆ.
ಅದಕ್ಕೋಸ್ಕರ ಅಲ್ಲೇ ಕೂತ್ಕೊಂಡು ಕುಟ್ಟುತ್ತಳಂತೆ. ಅಲ್ಲಲ್ಲ ದರ್ಶಿ?
ಹೌದು,
ಹೌದು. ಏನ್ ಬಾವ ಅಲ್ಲಿ ಬರ್ದೇನೆ ಇಲ್ಲೇ ಕೂತ್ಬಿಟ್ಟಿದ್ದೀರಿ?
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಣ್ಣ? ಯಾವಾಗ ಬಂದ್ರಿ?
ಬನ್ನಿ ಊಟ ಮಾಡೋಣ. ನಿಮ್ಗೋಸ್ಕರನೇ ಕಾಯ್ಕೊಂಡಿದ್ದು, ನಿಮ್ ವೈಫ್ ಕರ್ಕೊ ಬರ್ಲಿಲ್ಲ, ನಾವು ಊಟಕ್ಕೆ ಹೋಗೋಣ ಬಾ ಅಂದ್ರು. ನಮ್ಮನೆಯವ್ರು ಬರ್ಲಿರು ನಮ್ಮನೆಯವ್ರು ಬರ್ಲಿರು ಅನ್ಕೊಂಡು. ಇಲ್ಲ ಅವಳೇನೋ ಬಾಕ್ಸ್ ಹಾಕ್ತಾಳ್ ಬಿಡು. ಕಬಾಬ್ ಹೊಸಿ ಕಮ್ಮಿ ತಿನ್ನುವೆ, ಬೆಳ್ಳುಳ್ಳಿ ಕಬಾಬ್ ಮಾಡಿದ್ರು ಅಂತ ಬಾ ಹೊಟ್ಟೆ ಬಾಕ ತಿನ್ಬಿಟ್ರೆ ಹಿಂಗೆ ಆಗೋದು. ಆ ಪ್ರಜು ಗಾನು ಇಂಥ ಸುಳ್ಳು ಹೇಳ್ಬೇಡ ಕಣೆ.
ನೀನು ಫೋನ್ ಮಾಡಿದ್ರೆ ತೆಗಿಲಿಲ್ವಲ್ಲ ಬಿಡು.
ಫೋನ್ ಬಿಟ್ಬಿಟ್ಟು ಬಂದೆ, ಕಾತ್ ಕಾತ್ ಸಾಕಾಗ ನಾನು. ನೋಡು ಇವರು ಇವರು ಬಿಡು, ಇಬ್ಬರು ಇಲ್ಲೇ ಇವರು ಇವರಿಬ್ರು ಇಲ್ಲೇ ಆದರು.
ಹಾಂ,
ನಮ್ಮ ಮಕ್ಳೊಂದು ತಿನ್ಸೋಣ ಬಿಡಿ, ಆಯ್ತಲ್ಲಿ ಇಬ್ರು ಮಕ್ಳು ತಿನ್ಕಲಿ.
ಮತ್ತೆ ಏ ಬಾಕ್ಸ್ ಹಾಕೊಂಡ್ ಹೋಗಿ
ಪಾರ್ಸಲ್ಗೆ ಎಲ್ಲರೂ ಬಾಕ್ಸ್ ಅದ ಮಾಡಿಲ್ಲ, ಹೊಡ್ದು ಕಳಿಸ್ತಾರೆ.
ಮಟನ್ ಇವರು ಸಿಗಾಕೊಂಡ್ಬಿಡ್ತಾರೆ ದಡಾರ.
ಅಕ್ಕ ನೀನು ನಿನಗೆ ಬೀಸ್ಕೊತಾ ಇದೆಯಾ, ಭಾವನ್ಗೆ ಬೀಸ್ತಾ ಇದೆಯಾ? ಏನು ನ- ಇನ್ನಿಲ್ಲ.
ರೂಮಲ್ಲಿ ರೂಮಲ್ಲಿ ಬೀಸ್ದೆ ಪ್ರಪಂಚಗೆ ನಮ್ಮ ಮಮ್ಮಿಗೆಲ್ಲ ಒಂದೊಂಚೂರು ಒಯ್ದಿತ್ತು.
ಯಜಮಾನ್ರಿಗೆ ಸೆಕೆ ಆಯ್ತದೆ, ಬಾವ ಬೇವ್ತೋಯ್ತಾರೆ ಅನ್ಬಿಟ್ಟು ನಿಂತ್ಕೊಂಡು ಬೀಸ್ತಾವಳೆ.
ನಿಮ್ಮ ಮನೆಯವ್ರೇನ ನಿಮ್ಮ ಮನೆಯವ್ರ ಟ್ರಿಪ್ ಟ್ರಿಪ್ ಪ್ಲಾನ್ ಮಾಡವ್ರೆ ತ್ರೀ ಡೇಸ್. ನಿನಗೇನು ಗೊತ್ತಿಲ್ಲ, ಹೇಳ್ಬೇಕಾಗಿರೋದು ಅಲ್ಲೇನೆ ಮೇನ್ ಆಗಿ.
ಸಾಕಾದಾಗ್ದು. ಏ ಇದೇನೋ ಇಲ್ಲೇ ನೀರ್ ಬತ್ತೈತಲ್ಲೇ,
ಏತ ನೀರಾವರಿ ಯೋಜನೆ ಮಾಡಿದ್ದಿಲ್ವಾ? ಕೆರೆ ನೀರು
ಸಾಕತ್ತಾಗ ತುಂಬೈತವಳೆ.
ಅಲ್ವಾ?
ಹಾ
ಮಗ ತೊಳಿತಾ ಇದೀರಿ ಅಂತ ಗೊತ್ತಾಯ್ತು.
ಇಲ್ಲಿ ಕೆರೆಗೆ ಅಂತ ಹೇಳಿ ನೀರ್ ಬಿಟ್ಟಿದ್ದಾರೆ. ಅಂದ್ರೇನೆ ಏತ ನೀರಾವರಿ ಅಂತ ಅಂದ ಹೇಳ್ತಾರಂತೆ ಹೇಮಾವತಿ ಕೆರೆದು. ಇಲ್ಲಿ ಬಂದು ತುಂಬಿದೆ ಕೆರೆ. ನಾವು ಮುಂಚೆ ನೋಡಿದಾಗ ಇದೆಲ್ಲ ಪೂರಾ ಖಾಲಿ ಇತ್ತು. ಅತ್ತೆ ನೆನ್ನೆ ಮೊನ್ನೆ ಇರ್ಲಿಲ್ಲ ಅಲ್ವಾ ನೀರು?
ನಿನ್ನೆ ಬೆಳಿಗ್ಗೆ
ನೆನ್ನೆ ಬೆಳಗ್ಗೆ ನೆನ್ನೆ ಬೆಳಗ್ಗೆಯಿಂದ ಕಂಟಿನ್ಯೂಸ್ ಹಿಂಗೆ ಬತ್ತೈತಾ? ಒಂದ್ ದಿನ ಬೇಕಾಯ್ತಾ ಈ ಕೆರೆ ತುಂಬಕ್ಕೆ? ಯಪ್ಪ, ಆ ಫೋರ್ಸ್ ಅಲ್ಲಿ ಬರ್ತಾ ಇದ್ರು ಒಂದಿನ ಪೂರ್ತಿ ಬೇಕಾಯ್ತೈತೆ ಈ ಕೆರೆ ತುಂಬಕ್ಕೆ.
ಕೈ ಗಂಟೆ ತುಂಬಿದ್ರೆ ಕೋಡಿ ದುಡ್ಡು ಅಂತ, ಕೈ ತುಂಬಾ ಬಂದ್ರೆ ಕೋಡಿ ದುಡ್ಡು ಅಂತ.
ಹ್ಮ್
ಬಾಯಿ ಕಡೆಗೆ
ಚೆನ್ನಾಗ್ ತುಂಬೈತಲ್ವಾ? ಚೆನ್ನಾಗ್ ಕಾಣಿಸ್ತೈತೆ ತುಂಬಿರೋ ಕೆರೆ.
ಅಯ್ಯೋ
ಅದು ಮಾವಿನ ತೋಟ, ನಮ್ಮ ಮಾವನ್ ಮನೆದು. ಇವಾಗ ಅಲ್ಲಿಗೆ ಹೋಗ್ಬೇಕು ನಾವು.
ಕೆರೆ ಮಗ ತೊಳ್ಕೊಬಿಟ್ಟ.
ಗಾನು ಅಲ್ಲೆಲ್ಲಾದ್ರೂ ಬಿದ್ಗಿದ್ದಿ ಗುಂಡಿ ಒಳಕ್ ಹೋಗ್ಬಿಟ್ಟಿಯ ಬಾ ಆತ.
ಇಲ್ಲ, ನಿನ್ನೆ ಬೆಳಿಗ್ಗೆ ಬಿಟ್ಟವ್ರೆ ಅಂದ್ರೆ ನಿನ್ನೆ ಸಂಜೆಯಿಂದ ಹಿಂಗೆ ಅದೇ ನೀರು. ಇದು ಎಷ್ಟೇ ತುಂಬಿಸ್ತಾನೆ ಇದ್ರು ಅಷ್ಟೇ ನೀರು, ಇನ್ನು ಇಲ್ಲಿ ಗಂಟೆ ತೆಗಿಲ್ಲ. ಹಿಂದಗಡೆ ಅಲ್ಲಿ ಟ್ರಂಚ್ ಹೊಡ್ದವ್ರೆ, ಸುಮ್ನೆ ಬಂದ್ಬಿಡು. ಇಲ್ಲ ಇಲ್ಲ ಕಣಮ್ಮ, ಇಲ್ಲ ಇಲ್ಲ. ಆಯ್ತು ಬಾ, ಅಲ್ಲೆಲ್ಲ ಬೇಡ ಈಗ. ನಡೀರಿ ಈಗ ತೋಟ ಬಳಸ್ ನಡೀರಿ.
ಉಪ್ನೇರಳೆ ಹಣ್ಣು ಅಂದ್ರೆ ಬರೀ ಬರೀ ಸಂತೀವಲ್ಲ ಅದು ಇಲ್ಲಿ.
ಸರಿ ಸರ್.
ಹ್ಮ್ ಮಲ್ಬರಿ
ಮಲ್ಬೆರಿ ಇದು ಚಾಕಿ ಸೆಂಟರ್ ಇರ್ಬೋದು.
ಗಿಡ ಎಷ್ಟೊಂದು ಹಣ್ಣು ಐತೆ. ಹ್ಮ್ ಹ್ಮ್
ಎಲ್ಲ ಉಪ್ಪು
ವಾ, ಇಲ್ಲೂ ಎಷ್ಟೊಂದೈತೆ ಬನ್ರೆ. ಹೇ
Gosh, my dream is coming true. Really?
ಇಲ್ಲಿ ಇಲ್ಲಿ
ಎಷ್ಟು ತಗೋತಾನವಲ್ಲಿ?
ಇದು ಹೊಸಿ ತಿಂತಿರ್ಲಿಲ್ಲ ನಾವು.
ಇದು ಸರಿಯಾಗಿ ಹಣ್ಣಾಗೈತೆ ಇದು.
ದುಡ್ಡಿಗೆ ಇನ್ನೂ ಹಣ್ಣಾಯ್ತವೆ, ಕಪ್ಪಗಾಯ್ತವೆ. ಅರೆ ಈಗ ಕೆಂಪುಟ್ಟವೆ ಇಲ್ಲಿ ಇದೆಲ್ಲ ಉದ್ರೋಗಿ ಹಣ್ಣಾಗಿ ಹಣ್ಣಾಗಿ
ಹಾ ಹ್ಮ್ ಬಿತ್ತು ಪೂರ ಕಪ್ಪಾಗಿರೋದ್ ನೋಡ್ ಕಿಳಿ, ಚೆನ್ನಾಗಿರುತ್ತೆ ಟೇಸ್ಟು.
ನಾವು ತಿನ್ನವು ಇದ್ದ
ತಿನ್ನೋದೇನು ಹೆವಿನೇ ಹೆವಿ ಕಲರ್ ಆಗಿದೆ.
ಗಿಡವು ಗಿಡದಲ್ಲೆಲ್ಲ ಕಪ್ಪು ಗಿಡ.
ಮತ್ತೆ ಇಲ್ಲ ಹಾಕಿರೋ ಕಡ್ಡಿಗಳು ಇದು ಇದು ಎರಡು ಒಂದೇನಾ?
ಎರಡು ಒಂದೇ. ಇದು ಮರ ಆಗದೆ ಅವು ಸಸಿ ಆಯ್ತು.
ಅದು ಎಲೆ ಕಿತ್ಬಿಡ್ತೀರಾ?
ಆಗ ಗಂಟ ನಾವು ಬುಡಕಿಲ್ಲ ಅದ.
ಇದು ನಾವು ಚಿಕ್ಕೋರು ಇದ್ದಾಗ ನಾವು ಹತ್ತದಕ್ಕೆ ಅಂತ ಇದ್ದಿದ್ ಮರ ಇದು.
ಇದೇನಿದು ಸ್ವರ್ಗನಾ?
ಸ್ವರ್ಗಾಲ. ಇದನ್ನೆಲ್ಲ ಮಾವಿನಕಾಯಿ ಕೀಳಕ್ ಬಂದಾಗ ಸೋನು ಫುಲ್ ಕ್ಲೀನ್ ಮಾಡ್ಬಿಟ್ಟಿರ್ತಾರೆ.
ಗಾಡಿಲಾರ್ವೆ.
ಸಖತ್ತಾಗೈತೆ.
ಮನೇಲಿ ಕಾರೆಲ್ಲಾರು ಕರ್ಕೊಬಾನೆ.
ನಮ್ಮ ಅಕ್ಕ ಅಲ್ಲತ್ತನ ಊರಲ್ಲಿ ಬಲೆನಳ್ಳಿಲಿ ಅಂದಾಗ ಹತ್ಲಿಲ್ಲ, ಈ ಮರ ಹತ್ತುತ್ತಾಳೆ.
ನಾವು
ನಾವ್ ಇದನ್ನ ಹತ್ತಿ ಇಲ್ಲಿ ಈ ಸೆಂಟರ್ ವರ್ಗೂ ಹೋಗ್ತಿದ್ವಿ.
ಏಯ್ ಸ್ವಲ್ಪ ಜರ್ಕಲ್ರಿ, ಜಾರ್ ಜಾರ್ ಉಪಯೋಗ ಹೋಗೈತೆ ಹೊಸಿ.
ಏ ಕಷ್ಟ, ಇಷ್ಟೊಂದ್ ಜನ ವೇಟ್ ತರ್ತದ ಅಂತ. ನಾವೇ ಎಷ್ಟು ಹತ್ತು ಜನ ಏನೋ ಹತ್ತಿದ ನಾವು.
ಅಳ್ಳಾಡ್ತಾನೆ ಇಲ್ಲ ಕೊಂಬೆ, ನಾವು ಅಳ್ಳಾಡ್ತೀವಿ ಅಂದ್ರುನು
ಬಟ್ ಆದ್ರೆ ಇದೆಲ್ಲ ಟೊಳ್ಳು ಬಿದೋಯ್ತದೆ ಮಾತ್ರ.
ಒಂದೊಂದು ಮರ ಪೀಸ್ ಬಿದ್ದಿರೋದೇ ನೋಡು, ಟೊಳ್ಳಾಗಿ ನೀರ್ ತಗೊಂಡು.
ಅಲ್ಲ ಆಯ್ತಾಯ್ತು ನೋಡೋದು.
ಗಾಯ್ಸ್ ಅಲ್ಲಿ ನೋಡಿ, ಎಲ್ಲ ಹಿಂಗ್ ನೋಡ್ಕೊಂಡು ಒಂದು ಪೋಸು ಅಂತ.
ಎಲ್ಲಿ ನೋಡ್ಲಿ, ನೋಡಿ ನೋಡಿ
ಅಲ್ಲಿ ಅಲ್ಲಿ ಕೋತಿತೀವ.
ನಾನು ನೀನೇ ಅದು ಮಿರರ್ ಇಟ್ಟರಲ್ಲಿ ಯಾರು
ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನೀವೆಲ್ಲರೂ ಚಿಕ್ಕ ವಯಸ್ಸಿನಲ್ಲಿ ಈ ರೀತಿ ಮರಗಳನ್ನ ನೋಡಿ ಆಟ ಆಡಿದ್ದೀರಾ ಅಂತ. ನಾವು ಚಿಕ್ಕ ವಯಸ್ಸಿನಲ್ಲಿ ತುಂಬಾ ಜಾಸ್ತಿ ಆಡ್ತಿದ್ವಿ. ಅಂದರೆ ರಜಾ ಬಂತು ಅಂದರೆ ನಾವು ಅಜ್ಜಿ ಮನೆಗೆ ಇಲ್ಲಿ ಬರ್ತಿದ್ದಾಗ ನಮ್ಮ ಮಾವನ ಮಕ್ಕಳು ನಾವೆಲ್ಲ ಬೆಳಗ್ಗೆನೆ ಬಂದು ಆಡ್ಕೊಂಡು ಸಂಜೆ ವಾಪಸ್ ಹೋಗ್ತಿದ್ವಿ. ಯಾರೂ ಕರ್ಕೊಂಡು ಬರ್ತಾ ಇರ್ಲಿಲ್ಲ, ನಾವು ನಾವು ಅಷ್ಟೇ ಬರ್ತಿದ್ವಿ. ಮಕ್ಕಳೆಲ್ಲ ಬಂದು ಇದ್ರೊಳಗೆ ಸೆಂಟ್ರಲ್ಲಿ ಇದ್ಬಿಟ್ರೆ ನಿಜಕ್ಕೂ ಸ್ವಲ್ಪನೂ ಬಿಸಿಲು ಬರ್ತಾ ಇರ್ಲಿಲ್ಲ. ಇವಾಗ ಲೈಟಾಗಿ ಸ್ವಲ್ಪ ಬಿಸಿಲು ಬರ್ತಿದೆ ಅಂದರೆ ಎಲೆಗಳು ಕಮ್ಮಿ ಆಗಿದೆ, ಅದಕ್ಕೋಸ್ಕರ. ಮುಂಚೆ ಬಿಸಿಲೂ ಬರ್ತಾ ಇರ್ಲಿಲ್ಲ. ನಾವು ಚೆನ್ನಾಗಿ ಸಂಜೆವರೆಗೂ ಆಡೋದು, ಇಲ್ಲೇ ಕೂತ್ಕೊಂಡು ಸಂಜೆ ಆದಮೇಲೆ ಹೋಗೋದು. ಎಷ್ಟು ತಣ್ಣಗೆ ಗಾಳಿ ಬರ್ತಿದೆ ಗೊತ್ತಾ, ಸಿಕ್ಕಾಪಟ್ಟೆ ತಣ್ಣಗೈತೆ. ಮನೇಲಿದ್ದಾಗ ಕರೆಂಟ್ ಬೇರೆ ಹೋಗಿತ್ತು, ಫ್ಯಾನ್ ಗಾಳಿ ಫ್ಯಾನು ಇರಲಿಲ್ವಲ್ಲ, ಸೆಕೆ ಅನಿಸ್ತಿತ್ತು. ಬಟ್ ಇಲ್ಲಿ ಬಂದಮೇಲೆ ಆರಾಮಾಗಿ ಇಲ್ಲೇ ಮಲಗಿಬಿಡ್ಬೋದು ಅನ್ನೋ ರೀತಿ ಇದೆ, ತುಂಬ ಚೆನ್ನಾಗಿದೆ. ನೀವೆಲ್ಲರೂ ಚಿಕ್ಕ ವಯಸ್ಸಿನಲ್ಲಿ ಈ ರೀತಿ ಮರ ಕೋತಿ ಆಟಗಳನ್ನ ಈ ಥರ ಮರದಲ್ಲಿ ಆಡಿದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನಮ್ಮೆರಡು ಕೋತಿಗಳು ಮರ ಕೋತಿ ಆಡ್ತಿದ್ದಾವೆ. <laughs> ನಾವು ಆಡಿದ್ದಾಯ್ತು, ಇನ್ನು ಇವಾಗ ಅವ್ರು ಶುರು ಮಾಡ್ಕೊಂಡಿದ್ದಾರೆ. ಹೊರಗಡೆಯಿಂದ ನೋಡೋಕ್ಕೆ ಪೂರಾ ದೊಡ್ಡದಾಗಿ ಕಾಣಿಸುತ್ತೆ ಇದು ಮರ, ಮನೆ ರೀತಿ ಇದೆ. ಇಲ್ಲಿ ನೋಡಿ, ಇದೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಆರಾಮಾಗಿ ಇದನ್ನ ಮನೆನೇ ಮಾಡ್ಕೊಂಡ್ಬಿಡ್ಬೋದು, ಅಷ್ಟು ಚೆನ್ನಾಗಿದೆ ಇದು. ಮಳೆ ಬಂದ್ರೂ ಕೂಡ ಇದ್ರಲ್ಲೇನೆ ಬಚ್ಚಿಟ್ಕೊಂತಿದ್ವಿ ನಾವು ಮಳೆ ಜೋರಾಗಿ ಬಂದರೆ, ಆ ರೀತಿ ಎಲ್ಲ ಮಾಡಿದೀವಿ. ಸಿಕ್ಕಾಪಟ್ಟೆ ಚೆನ್ನಾಗೈತೆ. ನಾನು ಮುಂಚೆ ದೊಡ್ಡಪ್ಪನ ಮನೆ ವಿಡಿಯೋದಲ್ಲೇ ಹೇಳಿದ್ದೆ, ನಾ ಅಲ್ಲಿ ತೋಟಕ್ಕೆ ಹೋದಾಗ ಆ ಅಜ್ಜಿ ಮನೇಲಿ ಐತೆ ಮಾವಿನ ಮರ ಹಿಂಗೆ ಬಂದೈತೆ ಅಂತ ಹೇಳಿದ್ನಲ್ಲ, ಅದು ಇದೇ ಮರನೇ ಹೇಳಿದ್ದು. ನಮಗೆ ಸಿಕ್ಕಾಪಟ್ಟೆ ಮೆಮೊರೀಸ್ ಇರೋ ಅಂತ ಮಾವಿನ ಮರ, ಮಾವಿನ ಮರ ಅನ್ನೋದಕ್ಕಿಂತ ತೋಟ ಅಂತಲೇ ಹೇಳ್ಬೋದು. ಇನ್ನೇನಿದು ಹತ್ತತ್ರ ಅರ್ಧ ಎಕರೆನೇ ಇರ್ಬೋದೇನೋ ಅಲ್ವೇನೆ ಗಾನ?
ಹಾ ಹೌದೌದು,
ಹತ್ತತ್ರ ಅರ್ಧ ಎಕರೆನೇ ಬರುತ್ತೆ ಈ ಮರ, ಅಷ್ಟು ದೊಡ್ಡದಾಗಿದೆ ಜಾಗ, ಚೆನ್ನಾಗಿದೆ. ಹೇಗೆ ಕಾಣಿಸ್ತಿದೆ?
ಅಕ್ಕ ಬಾರಿ, ಇಲ್ಲಿ ಮಾವಿನ ಮರ ಇದೆ ಇಲ್ಲೊಂದು.
ಬಂದೆ ಬಂದೆ.
ಬೇಗ ಬೇಗ ಮಾವಿನ ಹಣ್ಣು ಹಿಡ್ಕೊ ಬನ್ನಿ ಬೇಗ.
ಈ ರೀತಿ ಪೂರ್ತಿ ಸೈಡ್ಸ್ಗಳು ಫಿಲ್ ಆದಂಗಿದೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇಲ್ಲಿ.
ಬಾ ಇಲ್ಲಿ ಹಿಡ್ಕೊ ಇಲ್ಲಿ. ಬನ್ನಿ ಬೇಗ.
ಫ್ರೆಂಡ್ಸ್, ಹೊರಗಿಂದ ಈ ರೀತಿ ಕಾಣಿಸುತ್ತೆ, ಫುಲ್ಲು ಫಿಲ್ ಆಗಿ ಮರ ಅಲ್ಲ ಇದು, ಮನೆ ತರ ಕಾಣಿಸುತ್ತೆ ನಮಗೆ. ಇದು ಯಾವತ್ತೂ ಮರ ಅನ್ಸಿಲ್ಲ, ಮನೆ ಅಂತಾನೆ ಅನ್ಸಿರೋದು ನಮಗೆಲ್ಲ, ಅಲ್ವೇನೆ ಗಾನು?
ಹೌದು,
ನಾವು ಆಡ್ ಬೆಳಿಬೇಕಾದ್ರೆ ಇದು ನಮಗೆ ಮನೆ.
ಫೋಟೋ ಶೂಟ್ಗೆ ಮಸ್ತ್.
ಹ್ಮ್ ಫೋಟೋ ನಮ್ಮ ಫೇಸ್ನೇ ಬ್ರೈಟ್ ಮಾಡ್ತಿದೆ ಇದು, ಚೆನ್ನಾಗಿ ಕಾಣಿಸ್ತಿದೆ. ಮರ ಅಲ್ಲ ಇದು, ನಮಗೆ ಮನೆ ಮನೆ ಲೆಕ್ಕದಲ್ಲೇ ಆಡ್ ಬೆಳೆದಿದ್ದೀವಿ. ಇಲ್ಲಿ ಮಾತ್ರ ಒಂದಷ್ಟು ಮಾವಿನಕಾಯಿ ಬಿಟ್ಟು ಹೋಗಿದ್ದಾರೆ ಅವರು ಹೊರಗಿಂದ ಇರೋ ಅಂಥದನ್ನ. ಇನ್ನೆಲ್ಲದನ್ನು ಕಿತ್ತು ಹೋಗಿದ್ದಾರೆ, ಇನ್ನೆಲ್ಲೂ ಇಲ್ಲ.
ಅದೇ ಬೇರೆ ಮರ, ಅದಕ್ಕೆ ಅದ್ ಬೇರೆ ಮರ ಸಪ್ರೇಟ್ ಇದು ಮತ್ತೆ ಅದು.
ಹೌದಾ? ಹಾಂ, ಸಪ್ರೇಟು. ಇಲ್ಲಿ ಒಂದು ಇಲ್ಲಿ ಒಂದು ಸಿಂಗಲ್ ಇದೆಯಲ್ಲ, ಇದು ಒಂದು ಅದು ಒಂದು. ಬಟ್ ಆ ಮಾವಿನ ಮರಕ್ಕೆ ಯಾವುದು ನಮಗೆ ಕಂಪೇರ್ ಮಾಡಿದ್ರೆ ಆ ರೀತಿ ಅನ್ಸಲ್ಲ, ಅಷ್ಟು ಚೆನ್ನಾಗಿದೆ ಇದು ಮರ ತುಂಬದಾಗೆ. ವ್ಯವಸಾಯ ಕೊಟ್ಟಿರೋ ನೀರ ಪಾತ್ರೆನೂ ತೊಳೆಯಕ್ಕೆ ತೊಳೆಯಕ್ಕೆ ಆರಾಮಾಗಿ ತೊಳೆದ್ ಬಿಡ್ಬೋದು ಪಾತ್ರೆ ಎಲ್ಲನಂತ. ಹೆಂಗೋ ನೀರ್ ಬಿಟ್ಟಿದ್ಕೆ ಮಜ್ವಾಗಿ ಬಳಸ್ಕೊತಾ ಇದೀರಿ. ಅವ್ವ ಓಯ್, ಇದು ಯಾವ ಕರ್ಮ ಅಂದಾರ ಇಲ್ಲಿ ಓಡೋದು?
ನಾಯಿ ಮರಿಗಳು.
ಅವ್ವ, ನಮ್ಗೆ ಇಲ್ಲೇ ಹೋಗಕ್ಕಾಯ್ತಲ್ಲ, ಓಡ್ತಾ ಕೂತವ್ರಲ್ಲಿ.
ವಸಂತಮ್ಮ ಅಲ್ಲಿಗೆ ಯಾಕೆ ಹೋದೆ?
ಸಾಕಾಯ್ತೋ ಇಲ್ಲಿ.
ಇಲ್ಲ ಇನ್ನೊಂದಿತ್ತು, ಯಾಕೋ
ಹಣ್ಣಾಗಿರೋದು ಹುಡ್ಕ ಬಂದವಳು ನಮ್ ಗಾನ.
ಇಲ್ಲ ನೋಡ್ದೆ ಎಲ್ಲ ಕಿತ್ತಿ.
ಕೊಟ್ಟಿದವ ಎರಡು ಸಣ್ಣದ ಎರಡಿದ್ದು.
ಸಣ್ಣದ್ ನೋಡು ಕೇಳು ಇವಳ. ಸಣ್ಣದು ಇನ್ನು ಬೆಳಿಕಾಯಿ ನೋಡಕ್ ಮಾತ್ರ ಪಿತ್ಕ ಪಿತ್ಕ ಅಂತ ಐತೆ.
ಕುಡಿಲಿ.
ಅದು ಇದು ಯಾವ ಮಾವಿನ ಹಣ್ಣು?
ಇದು ಇದೇ ಒಂಥರ ಹೊಸದ ಜಾತಿ ಇದು.
ರೇರ್ ಆಗಿ
ಯಾವ ಥರ?
ಇದು ಆ ಗೋವಿಂದಪ್ಪರ ತಲೆಲಿ ಇತ್ತಂತೆ, ಅವ್ರ
ಸಿಗೋದು.
ಹಾಂ ಹಾಂ,
ಅಪ್ಪನ ತಲೆಲಿ. ಗೋವಿಂದಪ್ಪನ ತಲೆಗೆ ಕಳೆದೋಗ್ಬ್ಯಾಡ್ದು ಅಂತ ಅದೊಂದು ಬಿತ್ತನೆ ಎಲ್ಲೋ ಉತ್ಪತ್ತಿಯಾಗಿ ಯಾರ ಕಣ್ಗೂ ಕಾಣ್ದೇನೆಯ ಅದೇ ಉಟ್ಕೊಂಡಿರೋದು ಅದು.
ಅದೇ ಉಟ್ಕೊಂಡಿರೋದಾ? ಎಷ್ಟು ಎಷ್ಟು ಚೆನ್ನಾಗೈತೆ ನೋಡು.
ಅದು ಕಾಯಿ ಬುಡಗಂಟ್ಲು ಒಬ್ರಿಗೂ ಗೊತ್ತಾಗಿಲ್ಲ ಮರ.
ಹ್ಮ್
ಆಮೇಲೆ ಬುಟ್ಟಾದ್ಮೇಲೆ ಓ ಇದು ನಮ್ಮ ಹಿರಿ ತಲೆಗೋ
ಗೋವಿಂದಪ್ಪ ಗೋವಿಂದಪ್ಪನೇ ಹೇಳ್ತಾ?
ಇನ್ನೊಂದ್ ಯಾವ್ದೋ ಕೊಟ್ಟಿದೆ ಅದು ದ್ವಾರ್ಗಾಯಿ
ಗೋವಿಂದಪ್ಪ ಇದ್ದಾಗ್ಲೇನೆ ಇತ್ತಾ?
ಇಲ್ಲ
ಮತ್ತೆ ಯಾರು ಹೇಳಿದ್ದು?
ಬೀಳಿಸ್ಬಿಟ್ಟಿದ್ದೀನಿ ನಾ, ಹಿಡ್ಕೊಳ್ಳಿ ಅಂದೆ ಯಾರು.
ಇಲ್ಲೇ ಸಾವಿತ್ರಮ್ಮ ಆಗ ತಿಂದಿದ್ದು ಅಂತ.
ಓ, ಸಾವಿತ್ರಮ್ಮ ಹೇಳಿದ್ದ.
ಹ್ಮ್ ಹೆಂಗೋ ನಾವು ಇಲ್ಲ ಇದು ಏ ಈ ಹಣ್ಣಿನ ರುಚಿ ಯಾವ ಬರೀಕಿಲ್ಲ.
ಸಿಕ್ಕಾಪಟ್ಟೆ ಒಂಥರ ಡಿಫ್ರೆಂಟ್ ಫ್ಲೇವರ್, ಒಂಥರ ಫ್ಲೇವರ್ ಏನೋ ಐತೆ. ಹ್ಮ್ ಒಂಥರ ಹುಳಿ, ಸ್ವೀಟು, ಉಪ್ಪು ಉಪ್ಪು ಬೇಕಾಗಿಲ್ಲ, ಉಪ್ಪು ಇರಂಗೈತೆ.
ಕಾಯಿಂದಲೇ ತಿನ್ಬೋದು. ಏ ಕಾಯಿಲೆ ತಿನ್ಬೋದು ಇವು ಇರ್ತವೆ.
ದಪ್ಪ ಪ್ಲೀಸ್ ತಿನ್ಬೋದು.
ಕೊಬ್ಬರಿಕಾಯಿ ತರ ಇತ್ತಲ್ಲ ಅದ ಕಿತ್ಕೊಬೋದಿತ್ತಲ್ಲ ಒಂದ್ ಎರಡ ಮೇಲ್ಗಡೆ.
ಗಳು
ಕೊಕ್ರೇನು ತರ ಅವೇನು ಮುಳುಗಿ ಈಜಾಡ್ತಾ ಇರ್ತವೆ.
ಹುಸಿ ಚೆನ್ನಾಗಿರಕ
ಇನ್ನೊಂದೆರಡು ಕಿತ್ಕೊ ಬರೂರಿ.
ಹಣ್ಣು
ಇಲ್ಲ, ಇವ್ ಕೆಳಗ್ ಬಿದ್ದವ ಐಕೊಂಡಿದ್ಲು, ಅದು ಚೆನ್ನಾಗಿರ್ಲ ಬೇರೆ ಸತ್ಲಗಾಯಿ.
ಸತ್ಲಕಾಯಿ ಬೇರೆವೆಲ್ಲ
ಒಂದ್ ದೊಡ್ಡದಿ ಕಿತ್ಕೋಬೇಕಿತ್ತು, ಕಾಯಿ ಕೀಳ್ಬೇಕಿತ್ತವ.
ಸಖತ್ತಾಗವೆ ಮಾತ್ರ.
ತಗೊಂಡವ್ರೆ. ಹ್ಞೂ ಸಖತ್ತೇನ್ ಸಖತ್ತಾಗೇ ಇರ್ತವೆ.
ಏನೋ ಒಂಥರ ಇದುವರೆಗೂ ಈ ಥರದ ಹಣ್ಣು ತಿಂದೇ ಇಲ್ಲ ನೋಡಿ. ಇಲ್ಲೇನೋ ಓಡಾಡ್ಬಾರ್ದು ಅಂತ ಇಲ್ಲೆಲ್ಲ ಬೇಲಿ ಮಾಡಿಸ್ಕೊಬಿಟ್ಟು ಇಲ್ಲಿಂದ ಬಂದು ಇಲ್ಲೊಂದು ಲೈಟ್ ಕಂಬ ಹಾಕೊಂಡು ಓಡಾಡಕ್ ಮಾಡ್ಕೊಂಡವ್ರು ನಮ್ಮ ಮಾವನ ಮನೇಲಿ.
ಮಲ್ಗೆ ಇದು
ಇಷ್ಟೆಲ್ಲ ತಲೆ ಓಡ್ಸೋಕೆ ನಮ್ಮ ಮಾವನ ಕೈಲಿಂದ ಮಾತ್ರ ಸಾಧ್ಯ.
ಮರಳ ಗಿಡ ಸಣ್ಣ ಮೊದ್ಲು.
ಇಲ್ಲ ಚಿಂಗ್ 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 ಫಾಸ್ಟಾಗಿ ಓಡಾಡ್ಬಿಡ್ತೀನಿ.
It's so nice.
ಕಾಲು ನಡಕ್ತಾ ಇದಾವ?
ನನ್ ಭಯ.
ಏನಿಲ್ಲ, ಈಸಿಯಾಗಿ ಬರ್ಬೋದು. ಚೆನ್ನಾಗೈತೆ ಜಾಗ. ನಮ್ಮ ಮಾವ ಓಡಾಡಕ್ಕೆ ಆ ಕೌಲಿಯಿಂದ ಇಲ್ಲಿಗೆ ಬರಕ್ ಮಾಡ್ಕೊಂಡಿರೋ ಜಾಗ ಅದು.
Trekking place ತರ ಐತೆ.
ಅವ್ವ
ಕೆರೆ ಐತೆ ಆಟ ಆಡೋಕೆ, ಮರ ಎಲ್ಲ ಐತೆ ಹತ್ ಕೂತ್ಕೊಂಡು ಆಟ ಆಡೋಕೆ.
ಇಲ್ಲ ಇದ್ಬಿಡ್ತೀಯ ಏಮು
ನಿಜ, ನಾನ್ ಸಣ್ಣ ಇಲ್ಲ ಇರ್ತೀವಿ,
ನಾವಿಲ್ಲ ಸೆಟ್ಲ್ ಆಗೋಯ್ತೀವಿ ನಾವು.
ಓ
ಸಟ್ಲ್ ಅತ್ತೆ. ಏಮುನು ಸಾನನು ಇಲ್ಲೇ ಇದ್ದಾರಂತೆ, ಇರ್ಸ್ಕೊಳ್ಳಿ ಅತ್ತಗೆ.
ಹ್ಮ್ ಜಯ ಶನಿವಾರ ಗಂಟೆ ಇರ್ರಿ ಅಂತ ಅವನಿಗನಮ್ಮ
ಮನೇಲೆಲ್ಲ ಇಲ್ಲಿ
ಸಟ್ಲಾಗ್ಬಿಟ್ಟಾರಂತೆ, ಕೆರೆ ಐತಂತೆ ಆಡಕ್ಕೆ.
ಎಲ್ಲ ಇರ್ರಿ. ದಿನ ನಿನ್ನ ಕಳ್ಸ್ಬಿಡ್ತಾರೆ ಮಕ್ಳು.
ಕೆರೆ, ಆ ಮರ
ಶನಿವಾರ ಸಂಜೆಗೆ ಮಧ್ಯಾಹ್ನ.
ಯಾರ್ಗ ಹಂಗ್ ಬೊಗಳುತ್ತಾ ಇದ್ದ? ಯಾರಿಗೂ ಹಂಗ್ ಬೊಗಳುತ್ತಾ ಇದೆ? ಒಯ್ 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 ಒಯ್. ಎಲ್ರಿಗೂ ಬೊಗಳು ನನ್ನ ಮಗನೇ. ಇಷ್ಟೇ.
ನಾನು ಒಂದಿವ್ಸ
ಇಲ್ಲಿ ಎಲ್ಲರೂ ತಿಂತ ಕೂತವ್ರೆ ಅಂದ್ಬಿಟ್ಟು ಹೊಟ್ಟೆ ಕಿಚ್ ಬಂದ್ಬಿಟ್ಟು ವಾವ್ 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 ಅಂತವನೆ. ಏನೋ ಈಗ ಗಾನವಿ ಒಳಗೆ ತರಕ್ ಹೋಗ್, ಏನ್ ಬೇಕೋ ಅವಳು ತರಕ್ ಹೋಗವಳೆ ಹಣ್ಣು ಅಂದ್ಬಿಟ್ಟು ಅವಳನ್ನ ನೋಡ್ತಾನೆ ಅಲ್ಲೇನಾ? ಏಯ್
ಗಜು ನೀನ್ ಹಿಡ್ಕೋಗು, ತಿಂದ್ರೆ ಬೊಗಳೋದು ಗೊತ್ತೈತೆ.
ಅವಳು
ನಾನು ಯಾವಾಗ್ಲೂ ಅದ್ ಯಾವಾಗ ಪರ್ಚ್ತೋ ಅವಾಗಿಂದ ಅದನ್ನ ನೋಡೋದ್ ಮುಟ್ಟಕ್ಕೂ ಇಲ್ಲ, ನಾನು ಅದ ಹತ್ರಕ್ಕೂ ಹೋಗಿಲ್ಲ.
ಹೋಗಲ್ವಂತೆ. ಯಾಕೋ ರಾಕಿ ಪರ್ಸ್ತೆ ಅವಳಿಗೆ? ಪ್ರಜುಗೆ ಭಯ ಹುಟ್ಸ್ಬಿಟ್ಟವನೆ ಪರ್ಚ್ಬಿಟ್ಟು.
ತನುಶ್ರೀನಿಂದ ಪರ್ಚಿದ್ದು ಅದು.
ಹೋಗು ಹೋಗು ಪ್ರಜು ಅಕ್ಕ, ಹೋಗು ಹೋಗು ಅಂತ ತಳ್ಳಿಬಿಟ್ಟು ಹತ್ರಕ್ಕೆ.
ಏ ಮುಟ್ಟು.
ಗಾನ
ಏ ಬೇರೆ ತಗೊಬ ತಟ್ಟೆಗೆ ಹಾಕೊಂಡೆ ಒಮ್ಮೆಗೆ. ಒಟ್ಟಿಗೆ ಕುಕ್ಕೆನೆ ತಗೊಂಡೋಗು, ಅಲ್ಲೇ ಕುಯ್ಕೊಂಡ್ ಕುಯ್ಕೊಂಡ್ ತಿನ್ನು.
ಕೊಡದೇನೆ ಬರ್ತಾ ಇದೆಯಲ್ಲ ಅಂತ ಕೋಪ ಬಂದ್ಬಿಟ್ಟೈತೆ ಅವನಿಗೆ. ಈಗ
ಏ ಚೆನ್ನಾಗಿದೆ ಕಣ, ತಿನ್ನು.
ಹೆಂಗ್ ಕಟ್ ಮಾಡ್ಬಿಟ್ಟು ಕೊಟ್ರೆ ಮದ್ದಕ್ಕೆ ಇನ್ನೊಂದು ಅನ್ನ ಅನ್ನ
ನಮ್ ರಾ
ಹಾ ಇರು, ಬೊಬ್ಬಿನೂ ಇರ್ತಾಳೆ, ದಿವ್ಯ ನಳಿನೂ ಇರ್ತಾಳೆ.
ನಮ್ ರಾಕಿ ಮಾವಿನಹಣ್ಣು ಅಂದ್ರೆ ಫೇವ್ರೇಟು. ಲೇ ರಾಕಿ, ಏನದು ತಿಂತಾ ಇರೋದು? ಹಾ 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 ಒತ್ಕೊಂಡು ಓಡ್ಬಿಟ್ಟ, ಇನ್ನು ಈಸ್ಕೊಂಡು ತಿನ್ಬಿಡ್ತೀವಿ ಅಂತ.
ಕೇಳಿಸ್ತಾ? ಇಲ್ಲ, ದಿವ್ಯಾ ನಳ್ಳ
ಥೂ, ಉಲ್ಟಾ ಮಾಡ್ಕೊಂಡು.
ಥೋ ಗಬ್ಬು ನನ್ ಮಗನೇ.
ಎಲ್ಲ ಇದ್ರೆ ನಂದೇನಿಲ್ಲ, ಎಲ್ಲ ಇದ್ರೆ ನಂದೇನಿಲ್ಲ ಅನ್ಕಂದಿ ಅವಳು ಯಾರು
ಅಯ್ಯೋ ಅಯ್ಯೋ ಅಯ್ಯೋ, ಗಬ್ಬು ಗಬ್ಬು ನನ್ ಮಗನೇ. ಲೇ ತೆಕ್ಕೊಡೆ ತೆಕ್ಕೊಡೆ ಸನು, ಹೋಗ್ ತೊಳ್ಕೊಬರಗು, ಕೈಲೇ ಕೊಡು.
ಕೇಳಿಸ್ತಾ?
ಹಾ
ದಿವ್ಯ ನಳಿನೂ ಇರ್ತಾಳೆ, ಭವಿನೂ ಇರ್ತಾಳೆ. ಇರು, ಇನ್ನು ಆಮೇಲೆ ಸ್ಕೂಲ್ ಓಪನ್ ಆದ್ರೆ ಇನ್ನು ಇರಕ್ ಹಾಕಿಲ್ಲ.
ಹ್ಞೂ ಗೊಜ್ಜೆ ನನ್ನ ಮಗ ಇವನು ಸರಿಯಾಗಿ ತಿನ್ನಲ್ಲ ಕಣ.
ನಾನು ಸಿಟ್ಟು ಹತ್ತಿರ ಹೊಡೆದಾಕ್ಬಿಡ್ತೀನಿ, ಏನ್ ಕೇಳ್ತಾ ಇದ್ದಾನು ಅಂತ ಬಾ.
ಇರತ್ತೆ.
ಏನ
ಸ್ಟಾಪ್, ತಿನ್ಬಾರ್ದು ತಿನ್ಬಾರ್ದು ತಿನ್ಬಾರ್ದು.
ಸ್ಟಾಪ್ ಸ್ಟಾಪ್ ಅಪ್ಪ, ಕೈ ಪರ್ಚಾಕ್ಬಿಡ್ತೇನೆ.
ಕನ್ನಡಿಗೆ
ಕೊಟ್ಟ ಇರುವ ಕಚ್ಚಡ ನನ್ನ ಮಗನೇ. ಹಾ ತಿನ್ಕೋ ಆತಗೆ.
ಏನಾರು ಅಲ್ಲಿ ಇರ್ರಿ, ಈಗ ಏನಿಲ್ಲ, ನಾಳೆಗ್ ಒಂದೇ ದಿನ ತಾನೇ. ಏ ಸುಮ್ ಕೂತ್ಕೋ. ಇನ್ನ ಇನ್ಯಾವಾಗಿದ್ದ
ಇನ್ನೇನು ಮುಗೀತು ನನ್ನ ಕೈಲಿರೋದು, ಈಗ ಸಿಪ್ಪೆನೆ ತಿನ್ಕೋತೀನಿ ಅಂತ.
ಇರ್ರವ ಏನಿಲ್ಲ.
ಏನ್ ಲವ್ಲ ಅಣ್ಣಂದ್ರೆ ಮೊನ್ನೆ ನಿನ್ಗೆ
ಈಗ ನೀವು ಎಲ್ಲ ಇದ್ರ ಅವಳು ಇರ್ತಾಳೆ, ಭವಿನುವೆ ಎಲ್ಲ
ಎಲ್ಲಿ ಇವಾಗ ನೋಡಿ, ಈಗ ಇಟ್ಕೋತೀನಿ.
ಎಂತದಿಲ್ಲ, ಏನು ಮಾಡಲ್ಲ ಕಣೆ ನನ್ನ ಮಗ ನೀನು.
ಒಟ್ಟಿಗೆ.
ಚಿನ್ನ ಚಿನ್ನ ಅದು.
ಶನಿವಾರ ಬುಕ್ಕನ್ ಕೆರೆ ಗುಡ್ಸ್ಕೊ.
ಬಿಡು ಆಲ್ಟಾ.
ಗಾನು ಕೊಡಿ, ಗಾನು ಕೊಡಿ, ಗಾನುಗೆ.
ಏಟು ಏಟು ಸುಬ್ಬ ಮಾಡಿದ್ರೆ ಏಟು ಸುಬ್ಬನ್ಗೆ.
ಇಲ್ಲಿ ಇದು ಇದು ಕೊಡಿ, ಇದು ಕೊಡಿ. ಹೊಡಿ ಹೊಡಿ ಹೊಡಿ, ಹೊಡಿಬೇಕು. ಚಾಕಿ ಕೊಡ್ತೀನಿ, ಚಾಕಿ ಚಾಕಿ ಕೊಡ್ತೀನಿ, ಚಾಕಿ ಕೊಡ್ತೀನಿ, ಹೊಡಿ.
ಏ ಹೊಡಿತೀಯ ನನ್ಗೆ? ಹಾ ಹೊಡಿತೀಯಾ? ನಾನು ಕೊಡ್ತೀನಿ ಚಾಕ್ಲೇಟ್.
ಕಿಸ್ ಕೊಡು,
ಕಿಸ್ ಕೊಡು ನನಗೆ, ಕಿಸ್ ಕೊಡು, ಕಿಸ್ ಕಿಸ್.
ಪ್ಲೇನ್ ಕಿಸ್. ಹಾಂ, ಪ್ರಜುಕಂಗ್ ಕೊಡಿ ಈಗ, ಪ್ರಜುಕಂಗ್ ಕೊಡಿ,
ಹೊಡಿಬಾರ್ದು.
ದಡಮ್ ಕೊಡಿ, ದಡಮ್
ಏಯ್ ಇಲ್ಲ ಕೋಲು ಬಿಡ್ತೀನ ಇದನ್ನೇ ಒಂದ
ವಡಿ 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 ಮುದು ವಡಿ.
ದರಮ್ಮ ಕೊಡಿ, ದರಮ್ಮ ಕೊಡಿ, ಹೊಡಿ ಹೊಡಿ ಹೊಡಿ
ಇಲ್ಲೇ.
ಕೈ ಕೈ ಬರ್ಲಿಲ್ವಾ ಅಷ್ಟೇ. ಓ
ನೀನು ಬಿಡ್ಬೇಡ ಹೊಡ್ಸಕ್ಕೆ.
ಹೊಡಿ ಹೊಡೆದ ಮಾವನ್ಗೆ.
ಹೊಡಿ ಹೊಡಿ, ಇನ್ನೊಂದು ಹೊಡಿ, ಇನ್ನೊಂದು ಹೊಡಿ.
ನನ್ ಕೊಡಿದಿ, ನಂಗ್ ಕೊಡಿ, ನಂಗ್ ಕೊಡಿ, ನಂಗ್ ಕೊಡಿ, ನನ್ ಕೊಡಿ, ನಂಗ್ ಕೊಡಿ.
ನಂಗ್ ಹೊಡಿಯಲ್ಲ. ಸಾನು
ದೊಡ್ಡಮ್ಮ ಹೊಡಿಲ್ಲ, ಹೊಡಿಲ್ಲ ದೊಡ್ಡಮ್ಮಗೆ.
ನಂಗ್ ಹೊಡಿತೀಯಾ?
ಲೇ ಹೊಡಿದ್ಯಾ?
ದೊಡ್ಡಮ್ಮ ಹೊಡಿ, ಹೊಡಿ.
ನನ್ಗೆ ಹೊಡ್ಸು ನೋಡೋಣ.
ಅಮ್ಮಗುಡಿ ಅಮ್ಮಗುಡಿ ತಗೋ, ಎಲ್ಲರಿಗೂ ಬಿಡ್ತೀನಿ.
ತಗೋ.
ಹೊಡಿಯಪ್ಪ, ನಾನು ಎತ್ಕೊತೀನಿ ಬಪ್ಪ, ನಾನೇ ಬಪ್ಪ, ಹೊಡಿಯಪ್ಪ, ಬಿಡಪ್ಪ, ಒಂದಪ್ಪ ತಾಸ ಹೊಡಿಯಪ್ಪ, ಹೊಡಿಯಪ್ಪ.
ಬಿಡು ಬಿಡು, ಹೊಡಿ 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 ಹೊಡಿ.
ಹೊಡೆದು ಬಿಡಿ ಕಡೆ.
ಅಷ್ಟೇ ಮುಗೀತ್.
ಹಾಕೋರೆ.
ಈಗ ಎಲ್ರಿಗೂ ಕೀಪ್ ವೈಟ್.
ಯಾಕೆ ಬಟೂರಿ?
ಹ್ಮ್ ಹಾ ಹಾ ಇರು ಇರು, ಅವ್ನಿಗೆ ತಿನ್ನಿಸ್ಬಿಡ್ತೀನಿ ಮೊದಲಂಗೆ ಬೇಕ್ಲೆ
ನೀನು ಯಾವತ್ತು ತಿಂದೆ ಹೋಗಳೆ ತಿನ್ನಕ್ ಹೋದೆ?
ಇಷ್ಟೇ ತಗಲೆ ತಡಿ, ದಿವ್ಯಾಕಂಗ ಅನ್ಕೊಡು. ತಗೊಳ್ಳಿ ಮೇಡಮ್.
ಕೊಡಿ ಮೇಡಮ್, ನಂಗೆ ಇಷ್ಟೇ ಕೊಡ್ತಾ ಇರೋದು.
ಅಷ್ಟೇ ನಿಮ್ಗೆ ಹೋಗಿ. ಸರಿ, ಬಾಯ್. ತನುಶ್ರೀ ಬಾ.
ಬಾಯ್
ಬಾಯ್.
ಹೇಳ್ತಾನೆ ತಮ್ಮ ಕರ್ಕೊಂಡೋಗು.
ಬರ್ತೀವಿ.
ಆಫ್ ಮಾಡು.
ಕೇಳಿಸಿಲ್ಲ.
ಹೋ ಲೋ ಲೋ ಲೋ.
ನಾವು ಲಾಸ್ಟ್ ಕೂತ್ಕೋತೀವಿ. ಏ ಹತ್ತು ಸಾನು
ಎಂಟಮ್ಮರ ಅಲೆ ಮನೆ ಕಂಡೆ ಬಿಟ್ಟವ್ರೆ.
ಓ ದಿಸರಾಣಿ, ನಾನಿದ್ಯಾ ಮಗ ಅಂತೀನಿ.
Bye bro, bye.